ಹಾಯ್ ಎಲ್ಲರಿಗೂ ನಮಸ್ಕಾರ ರೀ, welcome back to my channel. ಸ್ನೇಹಿತರೆ ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಇವತ್ತು ಯುಗಾದಿ ಹಬ್ಬ ನೋಡ್ರಿ, ಪಾಡ್ಯ. ಸೊ ಇದು ಹೊಸ ನೈಟಿ ನೋಡ್ರಿ. ಎಲ್ಲರೂ ಹೊಸ ಹೊಸ ಡ್ರೆಸ್ಸು ಸೀರೆಗಳನ್ನ ಉಟ್ಕೊಂಡ್ರೆ ನಾವು ಹೊಸ ನೈಟಿ ಹಾಕೊಂಡಿನಿ. ಹಂಗ ಅದು ಸ್ನೇಹ ನೋಡ್ರಿ, ಅದು ಹೊಸ ಬಟ್ಟೆನೇ, ಬಟ್ ಒಂದು ಎರಡು ಮೂರು ಸರಿ ವೇರ್ ಮಾಡಿದಾಳ. ಪಿಲ್ಲೆ ನಿಂಗೆ ತೋ ಎದಳಪ್ಪ ತೋರಿಸ್, ನೀನ ನಿನ್ನ ಬಟ್ಟೆ ತೋರಿಸ. ಸೊ ಲಾಸ್ಟ್ ಟೈಮ ಯಾವಾಗ ನವರತ್ನಾಗ ಅಂಗಡಿಗೆ ಹೋದಂಥ ಟೈಮ್ದೊಳಗೆ ನಮ್ಮ ಚಿನ್ನಿಗೆ ಏನು ಸಿಂಧುಗ ಬಟ್ಟೆ ತರಕ್ಕೆ ಹೋದಾಗ ತೊಗೊಳಂಬಂದಿದ್ದೆ, ತೋರಿಸಿದ್ದೆ ನಿಮ್ಗೆ. ಹಂಗೆ ಇಟ್ಟಿದ್ನಿ ಅವನ್ನ. ಒಂದು ಸರಿ ಹೋದಾಗ ಪ್ಯಾಂಟ್ ತಂದಿದ್ನಿ, ಒಂದು ಸರಿ ಹೋದಾಗ ಈ ಥರ ಟಿ ಶರ್ಟ್ ತೊಗೊಂಬಂದಿದ್ದೆ. ಚಂದ ಕುಂದರು ನೋಡೋಣ, ತೋರಿಸಿ ಎದ್ದೇಳು. ಅದನ್ನ ಅವ ವೇರ್ ಮಾಡಿದ್ದ ನೋಡ್ರಿ ಫ್ರೆಂಡ್ಸ. ಮಗಳಿಗೆ ಬೇಜಾರಾಗೈತಿ. ಸೊ ಯಾಕಪ್ಪ ಅಂದ್ರೆ ಆಕಿಗೆ ಬಟ್ಟೆ ಇಲ್ಲ, ಹೊಸ ಬಟ್ಟೆ ತರ್ಬೇಕಂತಂದ್ರೆ ಮೊನ್ನೆ ಆಗಿಲ್ಲ, ನಿನ್ನೆ ಅಮಾವಾಸ್ಯೆ ಇತ್ತು. ನೈಟೂ ಕೂಡ ಮತ್ತು ಹೊರಗಡೆನೂ ಕೂಡ ಹೋಗಿ ಬಂದ್ವಿ. ಸೊ ಆಗಿರಲಿಲ್ಲ ನನಗೆ ಹಂಗಂತೇಳಿ ತರಕ. ಇವತ್ತ ಹೋಗ್ಬೇಕಂತ ಅನ್ಕೊಂಡಿನಿ ಅಂಗಡಿಗೆ. ಸೊ ಸಾಯಂಕಾಲ ಹೋಗಿ ಮತ್ತು ಹೊಸ ಬಟ್ಟೆ ಅದನ್ನೆಲ್ಲ ತೊಗೊಂಡು ಮತ್ತು ದೇವ್ರಿಗೆ ಹೋಗ್ಬೇಕಂತ ಅನ್ಕೊಂಡಿವಿ. ಯಜಮಾನ್ರು ಎಷ್ಟೊತ್ತಿಗೆ ಬರ್ತಾರ ಗೊತ್ತಿಲ್ಲರಿ. ಇವತ್ತು ಪಾಡ್ಡೆ ನೋಡ್ರಿ.
ಸಿದ್ದರಾಮ ಮಂದಿರ.
ಹ್ಞೂ ಇವತ್ತು ಪಾಡ್ಡೆ ನೋಡ್ರಿ, ಅಂಗಡಿ ಭಾಳ ರಶ್ ಇರ್ತೈತಿ. ಬಂಗಾರ ಎಷ್ಟೇ ತುಟ್ಟಿ ಆದ್ರೂ ಖರೀದಿ ಮಾಡೋರು ಅಷ್ಟೇ ಜನ ಇರ್ತಾರ. ಅಂಗಡಿ ಅಂತೂ ಫುಲ್ ರಶ್ ಇರ್ತೈತಿ. ಹಬ್ಬ ಹರಿದಿನ ಈಗ ದೀಪಾವಳಿ ಪಡ್ಡೆ, ಮಾನಮಿ ಪಡ್ಡೆ, ಮತ್ತು ಆಮೇಲೆ ಅಕ್ಷಯ ತೃತೀಯ, ಆಮೇಲೆ ಯುಗಾದಿ ಪಡ್ಡೆ, ಇವೆಲ್ಲ ಸೀಸನ್ ನೋಡ್ರಿ. ಹಂಗಾಗಿ ಎಷ್ಟೇ ತುಟ್ಟಿ ಆದರೂ ಖರೀದಿ ಮಾಡೋರಂಕರು ಕಡಿಮೆ ಆಗಂಗಿಲ್ಲ. ಸೊ ಮಗನ ಡ್ರೆಸ್ ಹೆಂಗೆ ಕಾಣತ್ತದ ಕಮೆಂಟ್ ಮಾಡಿ ಹೇಳ್ರಿ. ಅವನಿಗೆ ಹೊಸ ಬಟ್ಟೆ ಅಂತೇಳಿ ಫುಲ್ ಸಿಕ್ಕಾಪಟ್ಟೆ ಖುಷಿ ಆಗ್ಯಾನ. ಆಕಿಗೆ ಪದೇ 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 ಒಂಥರ ಅಣಗುಸದಂತಾರ ನೋಡ್ರಿ, ಆ ಥರ ಮಾಡಾಕತ್ತಾನ. ಬಟ್ ಈಗ ಪಿಲ್ಲುನ್ಕಿನ ಮಸ್ತಾಗಿರೋ ಬಟ್ಟೆ ತರಮ್ ನಾವು ಹೋಗಿ. ಆ ಸ್ನೇಹ ಏನ ನಿನ್ಕಿನ ಸೂಪರ್ ಬಟ್ಟೆ ತರ್ತಿದ್ದಿದ್ದಿ ಈಗ ನಾವು. ಯಾ ಭಾಳ ಜಾಬಾದ್ರಿ ಈಗಿನ ಮಕ್ಳು. ನನ್ನ ಹೊಸ ಬಟ್ಟೆ ಹಾಕೊಂಡಿನಿ ಅಂತೇಳಿ ಆಗಳೇ ಸುಟ್ಟಾಕಿಗೆ ಆ ಥರ ಮಾಡತ್ತಿದ್ದ ನೋಡ್ರಿ. ಇದು ಈ ಕಡೆಗೆ ನೋಡ್ರಿ ಫ್ರೆಂಡ್ಸ, ಸಕ್ಕರೆ ಹಾರ ರೀ. ಪಡ್ಡೆಕ್ಕೆ ಅದಕ್ಕೆ ಹಾಕ್ತಾರ ನೀವು ನೋಡ್ರಿ. ನಮ್ಮ ಮಾವರಾಗೂ ಕೂಡ ನಾವು ಫೋಟೋಕ್ಕೆ ಯಜಮಾನ್ರು ನಿನ್ನೆ ಪೂಜೆ ಮಾಡಿ ನಿನ್ನೆ ಹಾಕಿದಾರ. ಸೊ ಬರ್ರಿ ಇವತ್ತಿನ ಒಂದು ಯುಗಾದಿ ಹಬ್ಬದ ಹಾಂ ಈ ದಿನದ ವಿಡಿಯೋ ಹೆಂಗೆ ಹೋಗ್ತೈತಿ, ಏನೇನು ನಡೀತದ, ಏನೇನು ಶೇರ್ ಮಾಡ್ಕೋತೀನಿ ಅಂತೇಳಿ ನೋಡೋಣ.
ಮಮ್ಮಿನ ಚಿಡುವಾಳ.
ವಿಡಿಯೋ ಇಷ್ಟ ಆಗಿದ್ರ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಾಡಿ. ಇಲ್ಲಿ ನೋಡ್ರಪ್ಪ, ನಮ್ಮ ಪೂಜೆನೂ ಕೂಡ ಆಗೈತೆ ನೋಡ್ರಿ ಫ್ರೆಂಡ್ಸ. ಹೂವು ತಂದಿದ್ರಲ್ಲ ನಿನ್ನೆ, ಹೂವು ಏರಿಸೀನಿ. ಮತ್ತು ಸಕ್ಕರೆ ಹಾರ ಭಾಳ ತರಿಸ್ಲಿಲ್ಲ ರೀ ಫ್ರೆಂಡ್ಸ, ಆಮೇಲೆಲ್ಲ ವೇಸ್ಟ್ ಆಗಿಬಿಡ್ತಾವೆ ಅವು. ಸುಮ್ಮನೆ ರೊಕ್ಕ ಕೊಟ್ಟು ತಂದು ಯಾಕೆ ವೇಸ್ಟ್ ಮಾಡೋದು, ತಿನ್ನೋರಿದ್ರೆ ತಂದ್ರೆ ಪರವಾಗಿಲ್ಲ ಹಂಗಂತೇಳಿ ಈಗ ಎಲ್ಲ ದೇವ್ರಿಗೆ <laughs> ಕೂಡಿಸಿ ರಾಯರ ಫೋಟೋಕ್ಕೆ ಹಾಕಿದ್ದೀನಿ. ಸಣ್ಣದೊಂದು ಹಾರ ತಂದಿದ್ದಿರಿ. ಹಾಗೆ ಮತ್ತು ಈ ಕಡೆಗೊಂದು ನಮ್ಮ ಮನೆ ದೇವರ ಅಂಬಾಭವಾನಿ ಫೋಟೋಕ್ಕೊಂದು ಹಾಕಿದ್ದೀನಿ ನೋಡ್ರಿ. ಎಲ್ಲ ಹೂವು ಹೂವದೆಲ್ಲ ಇಟ್ಟು ಮತ್ತೀಗ ಇಷ್ಟು ಪೂಜೆ ಮಾಡಿದೆ ಮಾಡಿ ನೋಡ್ರಿ ಫ್ರೆಂಡ್ಸ. ಉದ್ಬತ್ತಿ ಹಚ್ಚಿ ನೋಡ್ರಿ, ಹಂಗಾಗಿ ಅದು ಒಂಥರ ಗಂಟ್ಲೆ ಕಡ್ರದಂಗೆ ಆಕತೈತಿ ಹೋಗಿ.
ಸಿಂಪಲ್ ಆ್ಯಂಡ್ ಭಕ್ತಿಯಿಂದ ಮಾಡಿರುವಂಥ ಪೂಜೆ ನೋಡ್ರಿ. ಇವತ್ತು ಹೋಳ್ಗೆ ಮಾಡ್ಬೇಕಂತ ಅನ್ಕೊಂಡಿನ್ರಿ. ಸೊ ಬ್ಯಾಳಿಗೆ ಹಾಕಿ ನಮ್ಮ ಕಡೆಗೆ ಬೇವು ಬೆಲ್ಲ ಮಾಡ್ತಾರ, ಈ ಕಡೆಗಿಲ್ಲ ನೋಡ್ರಿ. ಗುಲ್ಮಲಂಗುಡೆ ಮಾಡಿರ್ತಾರ. ದರ್ ಸರಿ ನಮ್ಮ ಜಯಮತ್ತಿ ಹೋಗಿ ಅಲ್ಲಿ ಪಾನ್ಕರಿ ತೊಗೊಂಡು ಎಲ್ಲರಿಗೆ ಸ್ವಲ್ಪ ಕೊಡ್ತಿದ್ರ. ಬಟ್ ಇವಾಗ ಅವ ಎರಡು ವರ್ಷ ಐತಿ ಈಗ ಅಲ್ಲಿ ಹೋಗೋಕ್ಕೂ ಆಗಿಲ್ಲ. ನಾನಂತೂ ಹೋಗೋದನ್ನೇ ಇಲ್ಲ, ಅವರು ತಂದ್ರೆ ಸ್ವಲ್ಪ ಸ್ವಲ್ಪ ಕೊಡ್ತಿದ್ರು. ಬಟ್ ಇವಾಗ ನಾವು ಹೋಳ್ಗೆ ಮಾಡಾಕತ್ತೀನಿ ಫ್ರೆಂಡ್ಸ. ಬರ್ರಿ ಈಗ ಬ್ಯಾಳಿ ಗಿಳಿಗದೆಲ್ಲನೂ ಕೂಡ ಹಾಕೋಣಂತ. ಹಾಗೆ ನಾನು ಇದನ್ನ ಕಟ್ಕೊಂಡಿನಿ ನೋಡ್ರಿ. ಇದನ್ನ ಅಂಕರ್ ಬಿಚ್ಚಕ್ಕೆ ಹೋಗಲ್ರಿ ಫ್ರೆಂಡ್ಸ್, ಯಾಕಂದ್ರೆ ಇಲ್ಲಿಂತ ಅಡುಗೆ ಮಾಡ್ಬೇಕ್ರಿ. ಹಂಗಾಗಿ ಈಗ ಎಂಟು ಒಂಬತ್ತು ಗಂಟೆ ಆಯ್ತಂದ್ರೆ ಸಾಕು, ಬಿಸಿಲ ದಗಿ ಚಾಲೂ ಆಗ್ಬಿಡ್ತೈತಿ. ಕೂದ್ಲ ಸ್ವಲ್ಪ ಫ್ರೀ ಬಿಟ್ನಪ್ಪ ಅಂದ್ರೆ ಒಂಥರ ಕಿರಿಕಿರಿ ಆದಂಗೆ ಆಗ್ತೈತಿ. ಹಂಗಂತೇಳಿ ಈಗೆಲ್ಲ ಕೆಲಸ ಮಾಡುವವರೆಗೂ ಇದನ್ನೇ ನಾನು ಬಿಚ್ಚಂಗಿಲ್ರಿ, ಹಂಗೆ ಬಿಡ್ತೀನಿ.
ಮೊದಲ ಪೂಜೆ ಗೀಜೆ ಎಲ್ಲ ಆದ್ಬಿಟ್ಟೆನ ಮೊದಲು ಬ್ಯಾಳೆಗೆ ಹಾಕಿದ್ದೀನಿ ರೀ. ಯಾಕಂದ್ರೆ ಅದೇ ಮೇನಲ್ಲ. ಈಗ ಹೋಳ್ಗೆ ಮಾಡಬೇಕಪ್ಪ ಅಂತಂದ್ರೆ ಬ್ಯಾಳೆ ಕುದಿಸಿ ಕುದಿಸಿ ಹೂರಣ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಅನ್ನಂಗೆ ಆಗ್ಬಿಡ್ತೈತಿ. ಸೊ ಬ್ಯಾಳೆ ಕುದ್ದವ್ರು ಈಗ ಬೆಲ್ಲ ಹಾಕಿ ಒಂಚೂರು ಬಿಸಿ ಮಾಡಾಕತ್ತೀನಿ ನೋಡ್ರಿ.
ಹೋಬೋರಿ ಗಣಪತಿ ಗುಡಿಗೆ ಹೋಗಿ ನಮಸ್ಕಾರ ಮಾಡ್ಬೋರಿ. ಬಂದಿನ ತಿನ್ನಕತ್ತಿ ಹೋಗು ಹೋಗಿ ಹೊಸ ಬಟ್ಟೆ ಹಾಕೊಂಡು ಚಂದಾಗ. ಈಗ ಎಣ್ಣೆ ಹಚ್ಚಿ ಮೈ ತೊಳ್ದೀನಿ ರೀ ಅವ್ರಿಗಿಬ್ರಿಗೆ, ತಲೆ ಎರ್ದೀನಿ. ಯಜಮಾನ್ರಂಕರೆ ಹೋದ್ರಿ ಫ್ರೆಂಡ್ಸ್ ಅವ್ರ ಅಗಳೇ. ಇವತ್ತಂತ್ರ ಫುಲ್ ರಶ್ ಇರ್ತೈತಿ ನೋಡ್ರಿ. ಎಂಟೂವರೆಗೆ ಹೋದ್ರು ಅವ್ರು ಚಹಾ ಕುಡ್ದು. ಹ್ಞೂ ಅವ್ರ ಕೈ ತಕೋ, ಮಾರಿ ಒರ್ಸ್ಕೋ, ಅರ್ಬಿ ಒರ್ಸ್ಕೋಬೇಡ, ಜಿಗಿ ಜಿಗಿ. ಹೊಸ ಬಟ್ಟೆ ಹಾಕಿದ್ರೆ ಇವ್ರನ್ನ ಭಾಳ ಕಾಯ್ಬೇಕು ನೋಡ್ರಿ, ಎಲ್ಲೇನು ಹೊಲ್ಸು ಮಾಡ್ಕೋತಾರ ಏನಂತೇಳಿ. ಒಂದು ಗಳಿಗೆ ಪೂರ್ತಿಯಾಗಿ ಹಾಕಿನಿ. ನಡಿ ಮಾವ, ಉದ್ಬತ್ತಿ ತಗೋ ಹೋಗು, ಎರಡು ಉದ್ಬತ್ತಿ ತಗೋ, ಹೂವು ತಗೋ, ಫ್ರಿಜ್ನಾಗ ಇಟ್ಟು ನೋಡಿನೇ ಪೂಜೆ ಮಾಡಿ. ಹಿಂದಕ್ಕತ್ತ ನಿಂತು ಕುಡಿಯಪ್ಪ ನೀರ ರಾಜ. ಆ್ಯಕ್ಚುಲಿ ನೀರು ನಾವು ಅಂತೀವಿ ಒಬ್ರಿಗೊಬ್ರು ಎಂಜಲ್ ಆಗ್ತೈತಿ ಎತ್ತರಿಸಿ ಕುಡಿ ಅಂತೇಳಿ. ನೀರನ್ನು ಎತ್ತರಿಸಿ ಕುಡಿಬಾರ್ದಂತ ನೋಡ್ರಿ ಫ್ರೆಂಡ್ಸ. ನೀರನ್ನು ಅದೇ ಈ ಥರ ಬಾಯಿ ಹಚ್ಚಿ ಕುಡಿಬೇಕಂತ. ಎತ್ತರಿಸಿ ಕುಡಿಯೋದ್ರಿಂದ ಹೊಟ್ಟೆಯೊಳಗದ ಗಾಳಿ, ನೀರಿನ ಜೊತೆ ಗಾಳಿ ಹೋಗುತ್ತಂತ ಹೇಳ್ತಾರೆ ಕೆಲವರು. ಸೊ ಅದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿರಿ. ಇವ್ರಿಗೆ ಸದ್ಯ ದೇವ್ ಇಲ್ಲಿ ಗಣಪತಿ ಗುಡಿ ಐತ್ರಿ, ಗಣಪತಿ ಗುಡಿಗೆ ಹೋಗಿ ನಮಸ್ಕಾರ ಮಾಡಿ ಬರ್ತಾರೆ. ಸ್ನೇಹ ಬರತ್ನ್ಯಾಗ ಅಲ್ಲಿ ಗಿಡದ ಬಲ್ಯಾಕ ಬೇನ್ ತಪ್ಪಲ ಬಿದ್ದಿರ್ತದಲ್ಲ, ಆ ಬೇನಿ ಗಿಡ ಇಲ್ಲಿ ಬಾ ತೋರಿಸ್ತೀನಿ ನಿನಗೆ.
ಹ್ಮ್ ಸರಿ.
ಬೇನ್ ಗಿಡ ಅಂದ್ರೆ ಗೊತ್ತಿಲ್ರಿ ಮಗಳಿಗೆ. ಮೊನ್ನ ಅದು ಐಬ್ರೋಗ್ ಹಚ್ಬೇಕಂತ ಬೇನ್ ತಪ್ಪಲು ತೊಗೊಂಬ ಅಂದ್ರೆ ಅದು ಬಾದಾಮಿ ಗಿಡ ತಪ್ಪಲ ತೊಗೊಂಬಂದಿದ್ದಳ್ರಿ. ಏ ಒಬ್ಬಡು ಹಾಕೊಂಡು ಹೋಗ್ಬೇಡ, ಹಾಕೊಂಡು ಹೋಗ್ಬೇಡ, ಹೋಗ್ಬೇಡಪ್ಪ, ದೇವ್ರಿಗೆ ಹೋಗುತ್ತೆ. ಸ್ವಲ್ಪ ಮಾರಿಗೆ ಹಿಂಗೆ ಮಾಡ್ಕೋ, ಅದಕ್ಕೆ ನೀನು ಕೊಡಂಗಿಲ್ಲ ಅಂದೆ ನಾನು. ದೇವ್ರಿಗೆ ಹೋಗ್ಬರ್ನ ಕೊಡ್ತೀನಿ ಸಕ್ಕರೆ ಹಾರ. ಇಲ್ಲಿ ಮತ್ತೆ ನೀರು ನಿಂತ ನೋಡ್ರಿ ಫ್ರೆಂಡ್ಸ. ಬೋರ್ ಚಾಲೂ ಮಾಡಿದ್ರು ತಳಗಡೆ ಪಾರ್ಕಿಂಗ್ ಅದೆಲ್ಲ ಆಂಟಿ ತೊಳೆದ್ರಲ್ಲ ಬೆಳಗ್ಗೆ ಹಬ್ಬದ ಅಂತೇಳಿ. ಹಾಗಾಗಿ ಇದು ತುಂಬಿದ್ರು ಮತ್ತು ಪಾರ್ಕಿಂಗ್ ತೊಳೆ ಸಂಬಂಧ ಅವ್ರು ನೀರು.
ನಂಗೆ ಅಲ್ಲೇ ಅಂಗೋಳ್ ಮಾಡಬೇಕಿತ್ತು.
ನಿನ್ಗೆ ಅಲ್ಲೇ ಅಂಗೋಳ್ ಮಾಡ್ಬೇಕಿತ್ತು. ಬಾ ಮವ್ವ.
ಬಿಸಿಲಂತೂ ಚಾಲು ಆಗೈತ್ರಿ ಫ್ರೆಂಡ್ಸ.
कुठे कुठे ठेवली मम्मी उदबत्ती?
ಇಲ್ಲೇ ಇಟ್ಟು ನೋಡಿ ಗ್ಯಾಸಿನ ಬಾಜುಕ ತಳಗ ಇಲ್ಲಿ ಅನ್ನ ಇಟ್ಟು ನೋಡಿ ಸದ್ಯಕ್ಕೆ.
ಎಲ್ಲಿ? ಹ್ಮ್.
ಹ್ಞೂ ಹಾಂ ಸಿಕ್ತಿಲ್ಲ, ಮುಂದೆ ಇದ್ರೆ ಕಾಣಲ್ರಿ ಮಗಳಿಗೆ.
ಅಲ್ಲ. ಇಲ್ಲ ಬಾ.
ಇಲ್ಲಿ ಅನ್ನ ಇಟ್ಟಿಲ್ಲ, ಅದ್ರ ತಳಗ ಅಂದೆ, ಅನ್ನ ಕೆಟ್ಟ ತಳಗ.
ಹ್ಮ್.
ಎರಡು ಊದಿನ ಕಡ್ಡಿ ರೀ. ಹ್ಞೂ ಅಲ್ಲಿ ದೀಪ ಹಚ್ಚಿರ್ತಾರ, ಹೋಗಿ ಊದಿನ ಕಡ್ಡಿ ಹಚ್ಚಿ ಬುದಿ ಇಟ್ಟು ಬರಾಗಲ್ಲಿ ಬೇನಿ ಗಿಡ ಗಣಪತಿ ಗುಡಿ ಮ್ಯಾಗ ಐತೆ ನೋಡು.
ಇಲ್ಲಿ ಕಾಣ್ತಕತ್ತಲ್ಲ ಬೆನ್ ತಪ್ಲ ಅದ.
ಹಾಂ ಸ್ವಲ್ಪ ತೊಗೊಂಬ ಅದನ್ನು.
ಹಾ. ಹ್ಮ್.
ಅನ್ನಕ್ಕೆ ಇಟ್ಟೇನಿ ರೀ ಫ್ರೆಂಡ್ಸ. ಹಾಗೇನೆ ಮತ್ತು ನೋಡ್ರಿ ಹೂರಣನೂ ರೆಡಿ ಆಗೈತಿ. ಒಮ್ಮೊಮ್ಮೆ ಚಂದ ಆಗ್ತದ್ರಿ, ಒಮ್ಮೊಮ್ಮೆ ಅದ್ದಿಗೆಟ್ಟು ಬಿಡ್ತೈತಿ ಹೂರಣ. ಸೊ ಹಂಗಾಗಿ ಅದ್ರ ಮ್ಯಾಗ ಇವಾಗ ಮುಚ್ಚಿ ನೋಡ್ರಿ. ಏನೋ ಒಂದೊಂಥರ ಬ್ಯಾಳಿ ಮ್ಯಾಗ ಡಿಪೆಂಡ್ ಆಗುತ್ತೆ ಏನೋ. ಒಂದೊಂದು ಸರಿ ಬ್ಯಾಳಿನ ಕುದಿಯಂಗಿಲ್ಲ ರೀ ಒಟ್ಟೆ ಎಷ್ಟು ಕುದಿಸಿದ್ರು. ಒಮ್ಮೊಮ್ಮೆ ಹಣ್ಣು ಬೀಳಂಗೆ ಕುದ್ದು ಬಿಡ್ತೈತಿ, ಎಲ್ಲ ಗಿಂಜಾಗುತ್ತೆ. ಹಂಗಾಗಿ ಇವತ್ತು ಒಂದು ಸೀಟಿ ಹೊಡ್ಸಿ ಆಮೇಲೆ ಕುಕ್ಕರ್ ಓಪನ್ ಮಾಡಿ ಮತ್ತು ಹಂಗೆ ಓಪನ್ ಇಟ್ಟು ಕುದಿಸಿ ಆಮೇಲೆ ಎಲ್ಲ ರೆಡಿ ಮಾಡ್ಕೊಂಡೆ ನೋಡ್ರಿ. ಬೆಲ್ಲ ಹಾಕಿ ಹೂರಣ ಮಸ್ತ್ ಆಗೈತ್ರಿ. ಹಿಂಗೆ ಈ ಕಡೆಗೆ ನೋಡ್ರಿ ಯವ್ವ ಹುಣ್ಸೆಹಣ್ಣು ರೀ ಫ್ರೆಂಡ್ಸ. ಹುಣ್ಸೆಹಣ್ಣು ಒಂದು ಎರಡು ಸರಿ ತೊಳೆದು ನೆನೆ ಇಟ್ಟಿನಿ. ಸೊ ಇದು ಕುಕ್ಕರ್ ನೋಡ್ರಿ, ಅದು ಕೆಳಗಡೆ ಸ್ವಲ್ಪ ಅದು ಹೂರಣದೆಲ್ಲ ಇದು ಹೂರಣ ಮಾಡೋಕೆ ಬೆಲ್ಲ ಕುದಿಸಿದ್ನೆಲ್ಲ, ಬೆಲ್ಲ ಹಾಕಿ ಸ್ವಲ್ಪ ಸಾರಿಗೆ ಹಾಕಕ್ಕೆ ಬರ್ತಂತೇಳಿ. ಸೊ ಇದು ಮಿಕ್ಸಿ ಮಾಡ್ಕೊಂಡಿದ್ದೆ ನೋಡ್ರಿ. ನೀರು ವೇಸ್ಟ್ ಮಾಡಬಾರ್ದು ರೀ. ಅವು ಸಾಂಬಾರಿಗೆ ಆಂಬ್ರ ಮಾಡ್ತೀನಿಲ್ಲ, ಅದಕ್ಕೆ ಹಾಕ್ತೀನಿ. ಹಾಲು ನೋಡ್ರಿ ಕಾಸಿಟ್ಟಿನಿ ಹಾಗೆ. ಹಾಗೇನೆ ಇಲ್ಲಿ ಜಾಗ ಎಲ್ಲ ಭಾಳ ಅಡ್ಚಣೆ ಆಗೈತೆ ರೀ ನನಗೆ. ಬ್ಯಾಳೆ ಬಸಿದ್ನಲ್ಲ, ಬ್ಯಾಳೆ ಬಸಿದ ನೀರು ಇವು. ಇದ್ರ ಮ್ಯಾಗ ಹಿಂಗೆ ಮುಚ್ಚಿಟ್ಟಿನಿ. ಸೊ ಇದು ಆಂಬ್ರಕ್ಕೆ ಬರ್ತದ್ರಿ ಕಟ್ಟ. ಸ್ನೇಹಿತರೆ ಈಗ ನೋಡ್ರಿ ಫ್ರೆಂಡ್ಸ, ಈಗ ಆಂಬ್ರ ಮಾಡೀನಿ ರೀ, ಅನ್ನನೂ ಕೂಡ ಮಾಡೀನಿ, ಅನ್ನ ಆಗೈತಿ. ಮತ್ತು ಈಗ ಹಿಟ್ಟು ನಾದ್ಕೋಬೇಕ್ರಿ ಇದಕ್ಕೆ ಹೋಳ್ಗೆಗೆ. ಮೊದ್ಲು ಸ್ವಲ್ಪ ನಾದಿಡ್ಬೇಕಾಗಿತ್ತು, ಹಾಗೆ ಒಂದ್ರ ಮ್ಯಾಗ ಒಂದು ಮಾಡ್ಕೊತ ಹೋದೆ. ಇದಿಷ್ಟು ಉಳಿತು, ಒಂದು ಮಾಡಿದ್ರೆ ಒಂದು ಉಳಿದೆ ನೋಡ್ರಿ ಕೆಲಸ ಯಾವ್ದಾರ ಹಾಕಾಗಲ್ಲಕ್ಕ. ಇದಕ್ಕೆ ಇಷ್ಟು ಅರ್ಶಿಣ ಪುಡಿ ಒಂಚೂರು ಉಪ್ಪು ಹಾಕೀನಿ ರೀ. ಇದು ಮೈದಾ ಹಿಟ್ಟು ರೀ ಫ್ರೆಂಡ್ಸ. ಚಪಾತಿ ಹಿಟ್ಟು ಒಂಚೂರು ಐತ್ರಿ, ನಿನ್ನೆ ನಾದಿದ್ನೆ. ಸೊ ನಿನ್ನೆದು ಒಂಚೂರು ಐತಿ. ಸೊ ಇದು ಹಿಟ್ಟು ಉಳಿತಪ್ಪ ಅಂತಂದ್ರೆ ಒಂದು ಸ್ವಲ್ಪ ತಗಡಿನ ಮ್ಯಾಗಿನ ಚಪಾತಿ ಮಾಡಿದ್ರೆ ಆಯ್ತು ಅಂತೇಳಿ ಈಗ ಸ್ವಲ್ಪ ಹಿಟ್ಟು ನಾದಿಟ್ಕೊತೀನಿ ರೀ. ಆಮೇಲೆ ಮತ್ತೆ ಉಳ್ದದ್ದು ಏನೈತಿ ನೋಡ್ಬೇಕು ನೋಡ್ರಿ ಫ್ರೆಂಡ್ಸ್. ಸ್ನೇಹಿತರೆ ಸದ್ಯಕ್ಕೆ ನೋಡ್ರಿ ಹಿಟ್ಟನ್ನು ನಾನು ಕಡ್ಲಿ ಹಿಟ್ಟು ನೋಡ್ರಿ, ಕಡ್ಲಿ ಹಿಟ್ಟನ್ನು ಎಲ್ಲ ಮಿಕ್ಸ್ ಮಾಡಿ ಇಟ್ಟಿನ ಬಜ್ಜಿ ಮಾಡೋದಕ್ಕೆ. ಸೊ ಮೊದಲು ಹೋಳ್ಗೆ ಮಾಡ್ಕೊಂಡ್ರಾಯ್ತು.
ಕೆಳಗಡೆ ಇಟ್ಟಿನಿ ಗ್ಯಾಸ್ ಕಟ್ಟಿ ಮ್ಯಾಗ ಜಾಗ ಅಂತೂ ಭಾಳ ಅಟ್ಟಕದಂಗೆ ಅನ್ಸ್ತದ್ರಿ ನನಗೆ. ಇದೊಂಚೂರು ನೆಂದೈತೆ ನೋಡ್ರಿ, ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಿದ್ಕೋತೀನಿ ಹಿಟ್ಟನ್ನು ಹೋಳ್ಗೆ ಮಾಡೋದಕ್ಕೆ. ಅಂದ್ರೆ ಹದವಾಗಿ ಚಂದ ಬರ್ತದ್ರಿ ಹೋಳ್ಗೆ. ಈ ಸರಿ ಸ್ವಲ್ಪ ಅರಿಶಿನ ಹಾಕೊಂಡಿದ್ದೆ ಫ್ರೆಂಡ್ಸ್, ಪ್ರತಿ ಸಲ ಏನು ಹಾಕೊತಿದ್ದಿಲ್ಲ ನಾನು. ಬಟ್ ಬೆಲ್ಲ ಸ್ವಲ್ಪ ಬೆಳ್ಳಗೈತೆ ನೋಡ್ರಿ, ಹೋಳ್ಗೆನೇ ಬೇಷ್ ಅನ್ಸಂಗಿಲ್ಲ ಅದಕ್ಕಂತೇಳಿ. ಸೊ ಈ ಕಡೆ ಸೈಡಿಗೆ ಹಿಂಗೆ ಸರ್ಸ್ಕೊತೀನಿ. ಇಲ್ಲಿ ನಾನು ಚಪಾತಿ ತೆಗೆದಿಟ್ಟು ಇದು ಹೋಳ್ಗೆ ತೆಗೆದಿಟ್ಕೋತೀನಿ, ತೊಳೆದೇ ಇಟ್ಟಿನಿ. ಅಂದರೂ ಸ್ವಲ್ಪ ಒರೆಸ್ಕೊಂಡ್ಬಿಡ್ತೀನಿ, ಧೂಳದು ಇರ್ತೈತಲ್ಲ ಸ್ವಲ್ಪ ಒರೆಸ್ಕೊಳೋಣ. ಏ ಪಿಲ್ಲು ಚುಚ್ಕೋ ತಂದ್ಕೊಡು.
ಹಾ ಮಮ್ಮಿ.
ಮೊದ್ಲಿಗೆ ಒಂದು ಸಣ್ಣದಾಗಿ ಚಿಪ್ಟಿ ಥರ ಮಾಡ್ಕೋತೀನಿ ರೀ. ಮೊದಲ ಚಿಪ್ಟಿ ಮಾಡಿಕೊಂಡು ಕಿಶೆ ನೋಡ್ರಿ ಹೆಂಗೆ ಕಾಣಿಸ್ತದ, ಅರ್ಧ ಹಂಗೆ ಕಾಣಿಸ್ತದ. ಈ ಕಿಶೆ ನೋಡ್ರಿ, ಸಣ್ಣದು ಚಿಪ್ಟಿ ಮಾಡಿಕೊಂಡು
ಅದು
ಬಜ್ಜಿ ಮಾಡಿದ್ಮೇಲೆ ನೈವೇದ್ಯ ಮಾಡ್ತೀನಿ ರೀ ಫ್ರೆಂಡ್ಸ. ಮಕ್ಕಳು ಪಾಲ್ಕಿನ ಎಷ್ಟೊತ್ತನ ಆಡಕತ್ತಿದ್ರಿ, ಈಗ ಮತ್ತೆ ಮ್ಯಾಗ ಬಂದಾರ. ಆಕಿ ಸ್ನೇಹ ಅವನ ಜೊತೆಗೆ ಆಡಲಾಗ್ಯಾಳ ಅಂತೇಳಿ ಆಕಿ ಬ್ಯಾಸ್ರ ಆಗೈತಿ, ಆಕಿ ಮ್ಯಾಗ ಬಂದಾಳ. ಆಕಿ ತನ್ನ ಕೂಡ ಆಡಲಾಗ್ಯಾಳ ಅಂತೇಳಿ ಇವ ಆಳಕತ್ತಾನ. ನಾನು ಒಟ್ಟಾಗಿ ಏನ್ಯಾಕೆ ಆಡಲಕ್ಕ ಸ್ವಲ್ಪ ಕೆಲಸ ಏನಾದರೂ ಸ್ವಲ್ಪ ಮನಿದು ಆ ಕಡೆ ಈ ಕಡೆ ಸಾಮಾನು ಹರಕಿದ ಹರಿವಿದಂದ್ರೂ ನಾನು ಕೆಲಸ ವಜ್ಜಾಗತ್ತಂತೇಳಿ ಇದು ಮಾಡ್ಕೊಳಂಗಿಲ್ಲ. ಆದ್ರೆ ಅಳಾಕತ್ರು ಅಂತಂದ್ರೆ ನನಗಂತೂ ಸಿಟ್ಟ ಭಾಳ ಬರ್ತೈತಿ. ಹೇ ಅಂತ ಹೇಳ್ಕೇಸಿ ಅಳಕ್ಕೆ ಚಾಲು ಮಾಡಿಬಿಡೋಣ, ಒಂದು ನನಗಂತೂ ಕಿರಿ ಕಿರಿ ಆಗ್ಬಿಡ್ತೈತಿ ರೀ. ಅವ್ರಿಗೆ ಹೊಡಿಲೆ ನನಗೆ ಹೊಡ್ಕೊಳ್ಳೆ ನಂಗೆ ಆಗ್ಬಿಡ್ತೈತಿ. ಯವ್ವ ಮಕ್ಕಳು ಒಮ್ಮೊಮ್ಮೆ ಆಡಕತ್ರು ಆಡ್ತಾರ್ರಿ, ಕಾಡಕತ್ರು ಅಂತಂದ್ರೆ ಬ್ಯಾಸ್ರ ಮಾಡಿ ಅಳು ಬಂದ್ಬಿಡ್ತೈತಿ, ಹಂಗೆ ಮಾಡ್ತಾರೆ ನೋಡ್ರಿ. ಈ ಥರ ಹಿಂಗೆ ಗಾಲಿ ಮಾಡ್ಕೊಂಡಿನ್ರಿ. ಗಾಲಿ ಮಾಡಿಕೊಂಡು ಹೂರ್ಣ ತುಂಬ್ಕೋತೀನಿ ರೀ. ಹುಳ್ಳಿ ಎಷ್ಟು ತೊಗೊಂಡಿಲ್ಲ ಅದರಷ್ಟೇ ಹೂರ್ಣ ತೊಗೋತೀನಿ. ಸ್ವಲ್ಪ ಹೆಚ್ಚಿಗೂ ತೊಗೋಬೋದು, ಚಂದ ಆಗ್ತಾವ್ರಿ. ಹಿಟ್ಟು ಜಿಗಿ ಇತ್ತು ಅಂತಂದ್ರೆ ಮಸ್ತ್ ಬರ್ತಾವು, ಇರ್ಲಿಕ್ಕಂದ್ರೆ ಹರಿತಾವು. ನೋಡ್ಬೇಕ್ರಿ. ಸಿಕ್ಕಾಪಟ್ಟೆ ಜಳ ರೀ ಅಡುಗೆ ಮನ್ಯಾಗಂತರೂ, ಗಾಳಿನ ಆಡಲ್ಲ ಇಲ್ಲಿ. ಕಿಡಿಕ್ ಅದಾವು, ಉಪಯೋಗ ಇಲ್ರಿ. ಧೂಳಂದ ಬರ್ತದ ನೋಡ್ರಿ, ಧೂಳು ಅಂಕರ್ ಜಗ್ಗಿ ಬರ್ತೈತಿ ಫ್ರೆಂಡ್ಸ್.
ಸ್ವಲ್ಪ ಕೋಟಿಂಗ್ ಮಾಡ್ಕೊಳೋದ್ರಾಗ ಇದಾದಂಗೆ ಆಗ್ತದೆ ನೋಡ್ರಿ.
खेळताना
ತಳಗ ಮ್ಯಾಗ ಸ್ವಲ್ಪ ಎಣ್ಣೆ ಹಚ್ಕೊತೀನಿ ರೀ. ಎಣ್ಣೆ ಹಚ್ಕೊಂಡು ಈ ಥರ ಮಾಡಿಕೊಂಡು ಆಮ್ಯಾಗ ಲಟ್ಟಿಸ್ಕೋತೀನಿ ರೀ. ಲಟ್ಟಣಿಗೆಲ್ಲ ಚಿಪ್ಟಿ ಮಾಡಿ ನಾನು ಸೈಡಿಗೆ ತಕ್ಕೊತೀನಿ ರೀ. ಈಗ ಸ್ವಲ್ಪ ಹೋಳಿಗೆ ಬಿಸಿ ಬಿಸಿ ಮಾಡ್ಬೇಕು, ಯಜಮಾನ್ರು ಬರೋಣ ಅಂತ ಅನ್ಕೊಂಡಿದ್ದೀನಿ ನಾ ಫ್ರೆಂಡ್ಸ. ಸೊ ಅವ್ರಿಗೆ ಅಷ್ಟು ಟೈಮ್ ಇರಂಗಿಲ್ಲ ರೀ,
मम्मी
ದಿನದ್ದು ಬೇರೆ ಇರ್ತೈತಿ, ಸ್ವಲ್ಪ ನೀವ ಅಂತ ಅನಿಸ್ತದ. ಬಟ್ ಇವತ್ತು ಹಬ್ಬ ಆಗಿರೋದ್ರಿಂದ ಜಟ್ ಪಟ್ ಇನ್ನ ಹೊಸ್ಲಿ ಬಲಕ್ಕೆ ಇರ್ತಾರೆ, ಆಗಳ ತಾಟಸ್ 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 ಅಂತ ಕುಣಿತಾರ ಅವರು.
स्पायडर.
ಹಂಗಾಗಿ ಮತ್ತು
नाही रे.
ಆಯ್ತು ನೋಡ್ರಿ ಹೋಳ್ಗೆ. ಕಾಯಿ ಪಿಲು
खेळायला. आणि ते ते नाही ಇಸ್ಟೊಂದು ಇದ್ರ मध्ये हरताना त्याला ना आपण
ಸ್ವಲ್ಪ ಭಾಳ ತೆಳು ಐತ್ರಿ ಇದು ಹೋಳ್ಗೆ.
Stone paper
ಸ್ವಲ್ಪ ಸುತ್ತಕ ಎಣ್ಣೆ ಹಾಕೋಣ.
stone paper scissor stone paper scissor.
ಸ್ನೇಹ, ಇದು ವಿಡಿಯೋ ಬಂದ್ ಮಾಡ್ಬಿಡವ. ನನ್ನ ಕೈ ಎರಡು ಎಣ್ಣೆ ಆಗ್ಯಾವ್ರಿ. ಮೊಬೈಲ್ ತೊಗೊಂಡ್ರೆ ಮತ್ತೆ ಕ್ಯಾಮ್ರಾ ಇದಾಗ್ತದೆ ಸ್ಕ್ರೀನ್, ಅದಕ್ಕಂತಂದು. ಸೊ ಹೋಳ್ಗೆ ಮಾಡಿ ಮತ್ತೆ ಸಿಗದ.
ಸಿಹಿ ಕಹಿ ಎಲ್ಲರ ಬಾಳಲ್ಲಿ ಇದ್ದೇ ಇರ್ತಾವ್ರಿ ಫ್ರೆಂಡ್ಸ. ಸೊ ಏನೇ ಬಂದರೂ ಕೂಡ ಸಮಾನವಾಗಿ ತೊಗೋಬೇಕಂತ ಹೇಳ್ತಾರೆ. ಅದರ ಒಂದು ವಿಶೇಷತೆಯೇ ಇದು ಬೇವು ಬೆಲ್ಲ ಹಬ್ಬ ನೋಡ್ರಿ ಫ್ರೆಂಡ್ಸ. ನಾವು ಕೂಡ ಮತ್ತೊಂದೊಂದು ಎಲೆ ಬೇವು ಮತ್ತು ಅದ್ರ ಜೊತೆ ಬೆಲ್ಲನೂ ಕೂಡ ತಿಂದ್ವಿ. ಒಬ್ರಿಗೊಬ್ರು ಹ್ಯಾಪಿ ಯುಗಾದಿ ಅಂತ ಹೇಳ್ಕೊಂಡ್ವಿ. ಬೆಳಗ್ಗೆ ಯಜಮಾನ್ರು ಲಗೂಟನೇ ಅಂಗಡಿಗೆ ಹೋದರು. ಸೊ ಹಾಗಾಗಿ ಆಗಿರಲಿಲ್ಲ ನಮ್ಗೆ. ಇವಾಗ ಸೊ ಮೊದಲು ಬೇವು ಬೆಲ್ಲ ತಿಂದು ಇವಾಗ ಎಲ್ಲರೂ ಊಟಕ್ಕೆ ಕುಂತಿದ್ವಿ ನೋಡ್ರಿ ಫ್ರೆಂಡ್ಸ. ಆ ಕಡೆ ಮಕ್ಕಳು ಯಜಮಾನ್ರು ಕುಂತಿದಾರ. ಹೋಳ್ಗೆ ಮಾಡಿದ್ದೆ ನೋಡ್ರಿ, ಹಾಗೆ ಹಪ್ಪಳನೂ ಕೂಡ ಕರೆದಿದ್ದೆ. ಸೊ ಬಿಸಿ ಬಿಸಿ ಹೋಳ್ಗೆ ಮತ್ತು ಹಪ್ಪಳ, ಬಜ್ಜಿ ಮತ್ತು ಕಟ್ಟಿನ ಸಾರು, ಅನ್ನ ಇಷ್ಟೆಲ್ಲ ಐತೆ ನೋಡ್ರಿ. ಚಪಾತಿ ಮಾಡಲಿಲ್ಲ ರೀ, ದಿನ ದಿನ ಅದೇ ಅನ್ನಂಗೆ ಆಗ್ಬಿಟ್ಟೈತಿ. ಮತ್ತು ಇನ್ನೊಂದು ನಿನ್ನೆ ಮಾಡಿದ ಚಪಾತಿ ಇನ್ನೂ ಉಳ್ದಿದ್ವು ರೀ ಫ್ರೆಂಡ್ಸ. ಮತ್ತು ಇವತ್ತು ಮಾಡಿದ್ರು ಮತ್ತು ಅವು ಉಳಿತಾವೆ. ಹೋಳ್ಗೆ ಮಾಡಿದ ದಿನ ಊಟನೇ ಆಗಂಗಿಲ್ಲ, ಚಪಾತಿ ಆಮೇಲೆ ಉಣೋದೇ ಇಲ್ಲ ಯಜಮಾನ್ರು. ಸೊ ಕಟ್ಟಿನ ಸಾರು ಕುಡಿತಾರೆ ಅವರು ಊಟ ಮಾಡ್ಕೋತ. ಕಟ್ಟಿನ ಸಾರು ಅಂದ್ರೆ ಭಾಳ ಇಷ್ಟಪಡ್ತಾರೆ ರೀ. ಸಾರೂ ಚಲೋ ಆಗಿತ್ತು, ಮಸ್ತಾಗಿತ್ತು. ಮಸ್ತಾಗಿ ಹುಣ್ಚೆ ಹುಳಿ, ಬೈ ತುಂಬ ಉಪ್ಪು ಖಾರ, ಸ್ವಲ್ಪ.
ಹೂರಣ ಎಲ್ಲ ಹಾಕಿನೂ ಕೂಡ ಮಾಡಿದ್ದೆ ನಾನು. ಮಸ್ತಾಗಿತ್ತು ನೋಡ್ರಿ. ಅದೇ ನಡೆದಿತ್ತು ಅವ್ರದ್ದು ಅಪ್ಪ ಮಕ್ಕಳದು ಡಿಸ್ಕಸ್, ಹೆಂಗಾಗೈತಿ ಏನಾಗೈತಿ, ಸೂಪರ್ ಆಗೈತಿ, ಹಂಗಾಗೈತಿ ಹಿಂಗಾಗೈತಿ ಅಂತೇಳಿ ಮಾತಾಡ್ತಾ ಅವರು ಊಟ ಮಾಡ್ತಾ ಇದ್ರು. ನಮ್ಮ ಪಿಲ್ಲು ಯಾರು ಹಂಗದನ ಕಮೆಂಟ್ ಮಾಡಿ ಹೇಳ್ರಿ. ಸ್ನೇಹ ಯಾರಂಗೆ ಕಾಣಿಸ್ತಾಳ ಅದು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಕೆಲವರು ವಿಡಿಯೋನ ಪೂರ್ತಿ ನೋಡಿದವರು ಕಮೆಂಟ್ ಮಾಡಿರ್ತೀರಿ, ಮತ್ತು ಒಮ್ಮೊಮ್ಮೆ ಅಂತೂ ವಿಡಿಯೋನ ಸ್ಕಿಪ್ ಮಾಡಿ ನೋಡಿರ್ತೀರಿ. ನಡ್ಬರ್ಕ್ ಏನಾದರೂ ಕೇಳಿರ್ತೀನಿ ಹೇಳಿರ್ತೀನಿ, ನಿಮಗೂ ಕೂಡ ಗೊತ್ತಾಗಂಗಿಲ್ಲ. ಬಟ್ ನೋಡೋಣ ಅಂತ ಯಾರು ಎಷ್ಟು ಜನ ಕಮೆಂಟ್ ಮಾಡ್ತೀರಿ, ಇದಕ್ಕೆ ಆನ್ಸರ್ ಮಾಡ್ತೀರಿ ಅಂತೇಳಿ ನೋಡೋಣ. ಯಾರೆಲ್ಲ ಆನ್ಸರ್ ಮಾಡಿರ್ತೀರಿ ಅವರೆಲ್ಲ ಪೂರ್ತಿ ವಿಡಿಯೋ ನೋಡ್ತೀರಂತಾಗೆ ನಾ ಅನ್ಕೋತೀನಿ. ಸೊ ಎಲ್ಲರೂ ಕೂಡ ಇವಾಗ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಇವಾಗ ಊಟ ಮಾಡ್ತೀವಿ ರೀ.
ನಮ್ದಂಕರ್ ಊಟ ಆಯ್ತು ನೋಡ್ರಿ ಸ್ನೇಹಿತರೆ. ಇದು ನೋಡ್ರಿ, ಇದು ಇಲ್ಲಿ ಕೊರ್ದಂಗ ಅಂತ ಅನ್ಸಕತ್ತೈತಿ, ಕಾಣ್ಸಕತ್ತದ ಇಲ್ಲ ನಿಮ್ಗೆ? ಒಂದು ಸೌನ ಹಿಂಗೆ ರೇ ಚಾಕು ತೊಗೊಂಡು ಹಿಂಗೆ ಹರ್ದಂಗೆ ಆಕತೈತ್ರಿ. ಒಂದು ಸೌನ ಈ ಕಡೆನೇ ಜಾಸ್ತಿ ರೀ, ಬಗ್ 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 ಅನ್ನಕತ್ತೈತಿ. ದಗಿ ನೋಡ್ರಿ, ದಗಿಲೆ ಆ ಥರ ಆಗುತ್ತಾ. ನಮ್ಮಿಂದ ನೋಡ್ರಿ ಅರ್ಬಿಗಳು ಹೆಂಗೆ ಕಾಣ್ಸಕತ್ತವ. ಎಷ್ಟು ಒಂದಿನ ಎರಡು ದಿನ ಮಡ್ಚಿಟ್ಟಿರ್ತೀವಿ, ಹುಡುಗರು ಒಂದು ಕಿತ್ತಕ್ಕೆ ಹೋಗಿ ಒಂಬತ್ತು ಕಿತ್ತು ಬಿಡ್ತಾವ. ಹಂಗಾಗೆಲ್ಲ ಕೂಡ ಹಂಗತೆ ಮೆಸ್ಸಿ ಮೆಸ್ಸಿ ಅಂತ ಅನಿಸ್ತೈತಿ ಮನೆ. ಅವ್ರ ದಿನ ಊಟ ನಡ್ದೈತೆ ನೋಡ್ರಿ. ನಂದು ಯಜಮಾನ್ರದ್ದು ಊಟ ಆಯ್ತು. ಕೂಲರ್ ಹಚ್ಬೇಕು, ಸೊ ಕೂಲರ್ಗಿನ ನೀರು ಹಾಕ್ಬೇಕಾಗ್ಯದ ಫ್ರೆಂಡ್ಸ, ನೀರು ಹಾಕಿಲ್ಲ. ಸೊ ಇವಾಗ ಮೊದಲ ಕೂಲರಿಗೆ ನೀರು ಹಾಕ್ತೀನಿ. ಪಾಪ ನಮ್ಮ ಯಜಮಾನ್ರ ಬೆಳಗ್ಗೆಯಿಂದ ನಿಂತು ನಿಂತು ಬ್ಯಾಸರ ಸರ ಅಷ್ಟು ಗಿರಾಕಿ ಆತ್ರಿ. ಈಗ ಮತ್ತೆ ಸಂಜೆ ಮಾಡಿ ಹೆಚ್ಚಿಗೆ ಹಾಕ್ತಾರೆ ಗಿರಾಕಿ, ಯಾಕಂದ್ರೆ ಈಗ ತಂಪೊತ್ತಿಗೆ ಬರೋರು ಭಾಳ ಮಂದಿ. ಮಧ್ಯಾಹ್ನ ಮಟ ಮಟ ಮಧ್ಯಾಹ್ನ ನೋಡ್ರಿ ಬಿಸಿಲ ಕಡಿಮೆನೇ ಆಗಿಲ್ರಿ ಈಗ. ಇನ್ನು ಏನಂಬಂದ್ರೆ ಈಗ ಮತ್ತಿನ್ನ ಹೆಚ್ಚಿಗೆನೇ ಆಗುತ್ತೆ ರೀ. ಶಿವರಾತ್ರಿ ಶಿವ ಶಿವ ಅಂತ ಚಾಲೂ ಆಗತ್ತತ್ತ, ಉಗಾದಿಗೆ ಉಗಿ ಉಗಿ ಅತ್ತ. ಮುಂದೆ ಬರೋದು ಯಾವ್ದು ರೀ ಅಮಾಸಿ? ನನಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಹಿರಿಯರು ಅಂತಾರ ಶಿವ ಶಿವ ಅಂತ ಚಾಲು ಆಗಿದ್ದು ಉಗಾದಿಗೆ ಉಗಿ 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 ಅಂತ ಎಲ್ಲ ಕಡೆ ಹಂಗ ಆಗೈತೆ ನೋಡ್ರಿ ಸದ್ಯಕ್ಕೆ. ಅದು ಮೊದ್ಲಿಂತ ಮಾಡ್ಕೋತ ಮಾತಾಡ್ಕೋತ ಬಂದಿದ್ದು ಯಾವುದು ಸುಳ್ಳಲ್ಲ. ಅವ್ರು ಮೊಬೈಲ್ ನೋಡ್ಕೋತ ಒಂಚೂರು ಊಟ ಮಾಡತ್ತಾರ. ಸೊ ಇವಾಗ ನಾ ಬಡ ಬಡ ಕೂಲರ್ಗೆ ನೀರು ಹಾಕ್ತೀನಿ ರೀ.
ಇದು ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿದ್ದೇನೆ ರೀ ನಾನು ಮೊದಲ. ಬ್ಯಾಕರ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ವಿಡಿಯೋನ ಮಾಡ್ತಾಯಿದ್ದೀನಿ. ಊಟ ಅದೆಲ್ಲನೂ ಕೂಡ ಎಲ್ಲರದು ಆಯ್ತು ರೀ ಫ್ರೆಂಡ್ಸ. ಅಂದ್ರೆ ಮೊದಲ ಕೂಲರ್ಗೆ ಇಷ್ಟು ನೀರು ಹಾಕ್ಬಿಟ್ಟಪ್ಪ ಅಂದ್ರೆ ಮತ್ತು ನಮಗೊಂಥರ ರಿಲ್ಯಾಕ್ಸ್ ಆದಂಗೆ ಆಗ್ತೈತಿ. ಅದೊಂದು ಇವಾಗ ನಮ್ಗೆ ಕೆಲಸ ದೊಡ್ಡದಾಗೈತಿ. ನೀರು ಕೂಲರ್ಗೆ ಹಾಕೋಕ್ಕಿಂತ ಮುಂಚೆಗೆ ಮತ್ತು ಈಗೆಲ್ಲ ನಳ ಕಲೆಕ್ಷನ್ ಇತ್ತಂದ್ರೆ ಡೈರೆಕ್ಟಾಗಿ ಪೈಪ್ ಹಚ್ಚಿ ಬಿಡ್ಬೋದಾಗಿತ್ತು. ಬಟ್ ನಮ್ಮದು ಬಾತ್ರೂಮಿಗೆ ಇಲ್ಲಿಗೆ ಸ್ವಲ್ಪ ದೂರ ಆಗುತ್ತೆ ನೋಡಿರಿ. ಹಾಗಾಗಿ ಮತ್ತು ಅದನ್ನು ನೀರು ನಾವು ಡೈರೆಕ್ಟಾಗಿ ಗುಂಡಿಗೆಲೆ ತುಂಬ್ಕೊಂಬಂದು ಹಾಕ್ಬಿಡ್ತೀವಿ. ಸೊ ಅದು ಪದೇ ಪದೇ ನಟ್ ಬಿಚ್ಚೋದು ಹಾಕೋದು ಇದು ನಡ್ದೈತೆ ನೋಡಿರಿ. ಕೆಳಗಡೆ ಆಪ್ಷನ್ ಐತಿ, ಹಿಂಗೆ ನಳ ಗಿಳ ಇದ್ದವಪ್ಪ ಅಂದ್ರೆ ಪೈಪ್ ಹಚ್ಚಿ ಹಿಂಗೆ ಡೈರೆಕ್ಟ್ ಬಿಡುಕ. ಬಟ್ ಆ ಥರ ಅನುಕೂಲ ಇಲ್ಲ ನಮ್ಗೆ, ಹಂಗಂತೇಳಿ ಮೊದಲೀಗ ಸೊ ನಟ್ಟನ್ನು ಬಿಚ್ಚಿದೆ.
ನಟ್ಟ ಬಿಚ್ಚಿದಾದ್ಮ್ಯಾಗ ಸೊ ಗುಂಡಿಗೆನ ಅಂದ್ರೆ ಬ್ಯಾರಲ್ದ ನೀರು ಫ್ರೆಂಡ್ಸ. ಈಗ ಸಿಕ್ಕಾಪಟ್ಟೆ ಧೂಳು ಗಾಳಿ ಬರ್ತದೆ ನೋಡ್ರಿ. ಹಂಗಂತೇಳಿ ಮತ್ತು ಗಿಡದಂದು ಹೂವು ಗಿವ್ವ ತಪ್ಪಲ ಬ್ಯಾರಲ್ದ ಬೀಳ್ತೈತಿ. ಅದ್ರ ಮ್ಯಾಗ ಮುಚ್ಚಿಡ್ಬೇಕಂದ್ರೂ ಕೂಡ ಮತ್ತು ವೈನ್ ಆಗಂಗಿಲ್ಲ, ಪದೇ ಪದೇ ತೆಗೆದು ಹಾಕೋದು ಅಷ್ಟು ನೀಟಾಗಿ ಹಾಕಿ ಅಷ್ಟು ನೀಟಾಗಿ ತೆಗಿಯೋಕ್ಕಾಗಂಗಿಲ್ಲ. ಮಕ್ಕಳು ಕೂಡ ಸ್ವಲ್ಪ ಗಲಾಟೆ ಮಾಡ್ತಾರೆ. ಒಂದು ಎರಡು ಸರಿ ಕಟ್ಟಿದ್ದೆ ನಾನು ಬ್ಯಾರಲ್ಗೆ ಅರ್ಬಿನ, ಅದೆಲ್ಲ ಒಳಗಡೆನೂ ಕೂತ್ಬಿಟ್ಟಿತ್ತು ಕೆಳಗಡೆ ನೆಲದಾಗ. ಮತ್ತು ಇವಾಗ ನೋಡ್ರಿ ನಾನು ಮತ್ತು ನೀರು ತಂದು ಹಾಕಿದಾದ್ಮ್ಯಾಗ ಮತ್ತು ನಟ್ಟು ಹಾಕಿ ಈಗ ಅದನ್ನು ಫಿಟ್ ಮಾಡ್ಬೇಕು ನೋಡ್ರಿ. ಇದೊಂದು ಕೆಲಸ ಇವಾಗ ಎರಡು ಟೈಮ್, ಬೆಳೆ ಮಧ್ಯಾಹ್ನ ಟೈಮ್ದಾಗ ಮತ್ತು ರಾತ್ರಿ ಮಕ್ಕೊಳೋ ಟೈಮ್ದೊಳಗೆ ಸೊ ಹಾಕಬೇಕ್ರಿ. ಇದೊಂದು ಕೆಲಸ ನಡ್ದೈತೆ ನೋಡ್ರಿ. ಸೊ ನೈಟಿ ಚೆನ್ನಾಗಿ ಕಾಣಕತ್ತೈತಿ. ಸ್ವಲ್ಪ ಫ್ಯಾಟ್ ಇದ್ದರೂ ಕೂಡ ಈ ಥರ ಒಂದು ಹಂಡ ಬಂಡ ಕಲರ್ ಡಿಸೈನ್ ಅಂತಾರಲ್ಲ ಆ ಥರ ಇತ್ತಪ್ಪ ಅಂತಂದ್ರೆ ಸ್ವಲ್ಪ ಫ್ಯಾಟ್ ಇದ್ದವ್ರಿಗೆ ಚೆನ್ನಾಗಿ ಕಾಣ್ತಾವೆ ನೋಡ್ರಿ ಫ್ರೆಂಡ್ಸ. ಫುಲ್ ಹಿಂಗೆ ಪ್ಲೇನ್ ಇರೋದು ಅಂತಂದ್ರೆ ಸೊ ನಾವು ಎಷ್ಟು ದಪ್ಪದೀವಿ ಅಷ್ಟು ಬಾಡಿ ಸೇಪ ಕಂಡು ಚಂದನೇ ಅನ್ಸಂಗಿಲ್ಲ ಅವು. ಬಟ್ ಇದು ನೈಟಿ ಮೆತ್ತಗೈತ್ರಿ. ಈ ಬ್ಯಾಸ್ಗಿಗಂತೂ ಮೈಯಾಗ ಹೇಳಿ ಮಾಡಿಸಿದಂಗೆ ಅಂತಾನೆ ಅನಿಸ್ತೈತಿ, ಭಾಳ ಕಂಫರ್ಟಬಲ್ ಅಂತ ಅನ್ನಿಸ್ತಾವೆ ನೋಡ್ರಿ. ಬಟ್ ಒಂದು ಸ್ವಲ್ಪ ನಾನು ಲೂಸ್ ಅಷ್ಟೇ ಇರಲಕ್ಕ ಸ್ವಲ್ಪ ಹೈಟ್ ಭಾಳ ಆಗೈತೆ, ಅಂದ್ರೆ ಉದ್ದ ಭಾಳ ಆಗೈತಿ, ಒಂಚೂರು ಮಡಿಚಿ ಹೊಲಿಗೆ ಹಾಕೋತೀನಿ ರೀ.
ಸಾಯಂಕಾಲ ನಿದ್ದೆ ಮಾಡಿ ಎದ್ದು ನೋಡ್ರಿ. ಆಲ್ರೆಡಿ ಈಗ ಕರೆಕ್ಟಾಗಿ ಆರು ಗಂಟೆ ಆಗೈತಿ. ಆರು ಗಂಟೆ ಆದ್ರೂ ಇನ್ನು ಬಿಸಿಲಿದ್ದಂಗೆ ಅನ್ನಿಸ್ತೈತಿ ಮತ್ತು ಬೆಳಕು ಅಷ್ಟೇ ಚಂದ ಐತಿ. ಸೊ ಇವಾಗ ಸ್ವಲ್ಪ ಫಟಾಫಟ್ ರೆಡಿ ಆಗ್ಬೇಕ್ರಿ ಫ್ರೆಂಡ್ಸ, ಯಾಕಂದ್ರೆ ಸ್ವಲ್ಪ ಮಕ್ಳಿಗೆ ಏನಾದರೂ ತರಬೇಕಂತ ಅನ್ಕೊಂಡಿದ್ನಲ್ಲ, ಹಾಗಾಗಿ ಹೋಗ್ಬೇಕು ನೋಡ್ರಿ ಇವಾಗ ನಾವು ಹೊರಗಡೆ. ಸೊ ಅದಕ್ಕಿಂತ ಮುಂಚೆಕ ಬಾಂಡೆಗಳು ಅದಾವ್ರಿ ಫ್ರೆಂಡ್ಸ, ಮಸ್ತಾಗಿ ಬಾಂಡೆಗಳು ಬಿದ್ದಾವೆ ನೋಡ್ರಿ. ನಿನ್ನೆ ನಾವು ಸಾಯಂಕಾಲ ಮತ್ತು ಆ ಕಡೆ ಚೆನ್ನಾಗಿ ಹೋದ್ವಲ್ಲ, ಹಾಗಾಗಿ ಬಾಂಡೆಗಳು ಹಾಗೆ ಉಳ್ಕೊಂಡಿದ್ದಾವ. ಇನ್ನೂ ಸ್ವಲ್ಪ ಇದ್ದವು ಬೆಳಗ್ಗೆದು ಮತ್ತು ಹಂಗೆ ಹೋಳ್ಗೆ ಅದೆಲ್ಲ ಅಡ್ಗೆದು ಹೋಳ್ಗೆ ಅಡುಗೆ ಇತ್ತಂದ್ರೆ ಗೊತ್ತೈತೆ ನಿಮ್ಗೆ ಎಷ್ಟೆಲ್ಲ ಕೆಲಸ ಹೆಚ್ಚಿಗೆ ಇರುತ್ತಂತೇಳಿ ಹಂಗೆಲ್ಲ ಆಗೈತ್ರಿ. ಮಕ್ಕಳು ಹಂಗೆ ಊಟ ಮಾಡೋಣ ಮುಕ್ಕೊಂಬಿಟ್ವಿ, ಸುಸ್ತಾದಂಗೆ ಆಗ್ಬಿಡುತ್ತಲ್ಲ. ಸೊ ಈ ಒಂದು ಜಳಕ ಈ ಕುದಿಗೆ ಹೊರಗಡೆ ಬರೋಕೆ ಒಲ್ಲೆ ಅನ್ಸುತ್ತೆ. ಮಧ್ಯಾಹ್ನ ಟೈಮಿಗೆ ಬಾಂಡೆ ತಿಕ್ಕಕ್ಕೆ ಬ್ಯಾಸರ ನೋಡ್ರಿ ಒಗ್ಯಾಣ ಒಗ್ಯಾಕ ಅದು. ಸೊ ಈಗ ತಡ ಮಾಡಂಗಿಲ್ಲ ರೀ. ಸೊ ಇನ್ನೂ ಜಳ ಜಳ ಜಳನ ಹೊಡಿತೈತಿ ಒಂದು ಸೌನ. ಹಾಗಾಗಿ ಮಾತು ಮಾತಾಡ್ದಾಗನೇ ಬಾಯಿ ಆರ್ತೈತಿ ನೋಡ್ರಿ ಫ್ರೆಂಡ್ಸ, ಆ ಪರಿ ಆಗೈತಿ. ನೀರು ಹೊಡಿಬೇಕಂದೆ ಒಂದು ಸೌನ ಸುಸ್ತಾದಂಗೆ ಆಕತ್ ಬಿಟ್ಟೈತಿ, ಕೈಕಾಲು ಒಂಥರ ಬಳ ಬಳ ಅನ್ನಂಗೆ ಆಕತ್ತಾವು. ಮಕ್ಕಳಿಗೆ ಮೊನ್ನೆ ಕರ್ಕೊಂಡು ಹೋಗ್ಬೇಕಂತ ಅನ್ಕೊಂಡಿದ್ದೆ, ಹೋಗಮ್ ಹೋಗಮ್ ಅನ್ಕೋತಾನೆ ಎರಡು ದಿನ ಹೋಗ್ಬಿಡ್ತು. ಅದಕ್ಕೆ ಏನಂತ ಸರಿಯಾಗಿ ಒಂದು ಅದಕ್ಕೆ ಎಲ್ಲದಕ್ಕೂ ಒಂದು ಟೈಮ್ ಕೂಡ ಬರ್ಬೇಕಂತ ಹೇಳ್ತಾರೆ ನೋಡ್ರಿ, ಆ ಥರ ಆಗಿ ಹೋಗೋಕ್ಕಾಗಿರ್ಲಿಲ್ಲ. ಮತ್ತು ಇವಾಗ ಹೋಗ್ಬೇಕು, ಮತ್ತು ಇವತ್ತನ್ನು ಕರ್ಕೊಂಡು ಹೋಗೋಕೆ ಆಗ್ಲಿಕ್ಕಂದ್ರೆ ಮಕ್ಕಳು ಭಾಳ ಬೇಸರ ಮಾಡ್ಕೋತಾರೆ. ಏನು ಮಾಡೋದನ್ನು ಮಕ್ಳಿಗೋಸ್ಕರ ಅಲ್ರಿ, ಅವ್ರ ಖುಷಿಗೋಸ್ಕರನೇ. ಅವ್ರು ಬೇಜಾರು ಮಾಡ್ಕೊಂಡ್ರೆ ಹಬ್ಬದ ದಿನ ನನಗೂ ಮನ್ಸಿಗೆ ಸಮಾಧಾನ ಅನ್ಸಂಗಿಲ್ಲ. ಸೊ ಹಾಗಾಗಿ ಈಗ ಸ್ವಲ್ಪ ಬಾಂಡೆಗಳು ತಿಕ್ಕೋತೀನಿ. ಒಳಗಂತೂ ಜಳ ಅಂದ್ರೆ ಜಳ ಕುದೀತೈತ್ರಿ, ಮತ್ತೇನು ಮಾಡೋದು ಆಪ್ಷನ್ ಇರಂಗಿಲ್ಲ. ಸೊ ಒಳಗಡೆನೆ ಮತ್ತೆ ಮುಕ್ಕೊಂಡಿದ್ವಿ ಕೂಲರ್ ಹಚ್ಕೊಂಡು, ಸ್ವಲ್ಪ ಬೆಟ್ಟರ. ಬಟ್ ಒಳಗ್ಲಿಂತ ಈಗ ಹೊರಗೆ ಬಂದೆ, ಸ್ವಲ್ಪ ಬಿಸಿಲು ತಣ್ಣಗಾಗಕ್ಕೆ ಬಂದೈತೆ ಬಿಡ್ರಿ ಈಗ.
ಸ್ವಲ್ಪ ಚಂದ ಗಾಳಿ ಬರತೈತಿ ನೋಡ್ರಿ, ಆರಾಮ್ ಅಂತ ಅನ್ಸಕತ್ತೈತಿ. ಯಪ್ಪ ನಂಗೆ ನಿಟ್ಟುಸಿರು ಬಿಡಂಗೆ ಆಗ್ಬಿಟ್ಟೈತಿ. ಸ್ನೇಹಿತರೆ, ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ವಿಡಿಯೋಕ್ಕೆ ಹಂಗೆ ಲೈಕ್ ಕೊಡ್ರಿ ಫ್ರೆಂಡ್ಸ. ಪುಟ ಪುಟ್ಟ ಅಂತೇಳಿ ಈಗ ಬಂಡೆ ತಿಕ್ಕೋತೀನಿ ನಾನು. ಕೂಲರ ಸ್ವಲ್ಪ ಸೋರ್ತದ್ರಿ ನೋಡ್ರಿ, ನೀರೆಲ್ಲ ಹೆಂಗೆ ಇಲ್ಲಿ ಹಿಂಗೆ ಅಂತೇಳಿ. ಅದಕ್ಕೆ ಇದ್ರ ಬಾಜುಕ್ ಯಾವಾಗಲೂ ಒಂದು ಅರ್ಬಿ ಇಡಬೇಕ್ರಿ. ಇಲ್ಲೆಲ್ಲ ಹಸಿ ಆತಂದ್ರೆ ಮತ್ತೆ ಒಳಗೆ ಹೊರಗೆ ಮಾಡಿ ಮನೆಯೆಲ್ಲ ರಜ್ಜ ರಜ್ಜ ಆದಂಗೆ ಆಗ್ಬಿಡ್ತೈತಿ. ಇವ್ರಿಬ್ರು ಇನ್ನೂ ಮಕ್ಕೊಂಡಾರ. ಅವ್ರು ಹೇಳೋಷ್ಟೊತ್ತಿಗೆ ಅಷ್ಟು ಬಾಣೆ ತಿಕ್ಕೊಂಡು ಬನ್ನಿ ಅಂದ್ರೆ ಹಂಗೆ ರೆಡಿ ಮಾಡ್ಕೊಂಡು ಹೊರಗಡೆ ಹೋಗಿ ಬರ್ತದ. ಭಾಂಡೆಗಳೆಲ್ಲ ತಿಕ್ಕಿ ನೋಡ್ರಿ, ಒಂದೆರಡು ಒಗ್ಯಾಣಿದ್ವು. ಸೊ ನನಗೆ ಸಾಬೂನು ಪುಡಿಯಾಗ ಹಾಕಿಟ್ಟಿನಿ. ಮತ್ತು ಇದು ಹಪ್ಪಳ ಡಬ್ಬಿ ನೋಡ್ರಿ, ಅದು ಕೂಡ ತಿಕ್ಕಿನಿ, ಮೊನ್ನೆ ಖಾಲಿ ಮಾಡಿಟ್ಟಿದ್ದೆ. ಸೊ ಎಲ್ಲ ಬೆಳಗ್ಗೆ ಕಸದೆಲ್ಲ ಹುಡ್ಗಿನ್ರಿ, ಬಟ್ ನೀರೊಂದು ಹುಡ್ಗಿರ್ಲಿಲ್ಲ ಅಂದ್ರೂ ತಪ್ಪಲದೆಲ್ಲನೂ ಕೂಡ ಬಿದ್ದಿದಾವ. ಮತ್ತು ನಾಳೆಗೆ ಮಾಡ್ಕೊಂಡ್ರೆ ಐತೆಲ್ಲ ಕೆಲಸ. ಹೋಳ್ಗೆ ಅಡುಗೆ ನಿಮಗೆಲ್ಲ ಗೊತ್ತಿರುತ್ತೆ, ಸ್ವಲ್ಪ ಗಡಿಬಿಡಿ ಇರುತ್ತೆ ಅಂತೇಳಿ. ಬಟ್ ಎಲ್ಲ ಕಸ ಹುಡ್ಗಿದ್ರೂ ನೋಡ್ರಿ ನೀರು ನಿಂತಾವ, ಅದ್ರ ಮ್ಯಾಗ ತಪ್ಪಲ ಬಿದ್ದೈತಲ್ಲ, ಎಲ್ಲ ಮಿಕ್ಸ್ ಆಗಿ ಗರಗಟ್ಟೆ ಆಗಿಬಿಟ್ಟೈತಿ. ನಾಳೆಗೆ ಮಾಡ್ಕೋತೀನಿ ರೀ, ಇವತ್ತಂತೂ ಸಾಕು ಸಾಕಾಗ್ಬಿಟ್ಟೈತಿ. ಏನು ಮವ್ವ ಉಯ್ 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 ಯವ್ವ ನೋಡಿದ್ರೆ ಉಯ್ ಅಂತ ಗೊತ್ತಿರ್ತಾವ ನೋಡ್ರಿ. ಟಿಕ್ಳಿ ಹೋಗ್ಯದ. ಸಂಗೆ ಭಾಂಡೆ ತಿಕ್ಕಿ ಮಗನಿಗೆ ಒಂದೆರಡು ಚರ್ಗಿ ನೀರು ಹಾಕಿದ್ದೀನಿ ರೀ. ಹಾಗೆ ಜಳ ಅಂದ್ರೆ ಜಳ ಆಗಿತ್ತು ಅವನಿಗನ. ಸೊ ಫುಲ್ ಎಲ್ಲ ಬೆವ್ತು ಬಿಟ್ಟಿದ್ನ ಅದಕ್ಕಂತೇಳಿ. ಈಗ ನೋಡ್ರಿ, ಈಗ ಬೆಳಗ್ಗೆ ಅರ್ಬಿನ ಮತ್ತೆ ಒಳಗೆ ಹಾಕೊಂಡಿದ್ದಾನೆ ರೀ ಅವ. ಈಕಿಗೆ ಅವು ಹಾಕೊಂಡಿದ್ದು ಮುಂಜಾನೆ ಬೇಡವ, ಬೇರೆ ಯಾವ್ದಾರ ಹಾಕೊನತ್ತೀನಿ. ಇದು ಒಂದು ಸಾವು ನೋಡ್ರಿ, ಮಾರಿ ಹೆಂಗೆ ಕೆಡ್ಸ್ಕೊಂಡ್ಕತ್ತ. ಹೋಗೋಣ ಬೇಡ, ಹೋಗೋಣ ಬೇಡ, ನಿಮ್ಮ ಸಂಬಂಧ ತಯಾರಾಗಿನಿ.
ಹ್ಮ್
ಹಂಗೆ ಮಾರಿ ಹಂಗೆ ಮಾಡ್ಕೂತ್ರ ನಿಂದ ಇಲ್ಲದ ಡ್ರೆಸ್ ಮಾವ? ಹ್ಞೂ
ಪ್ಲಾಜೋ ಪ್ಯಾಂಟ್ ಕೊಡ್ಸು.
ಡ್ರೆಸ್ ನಿಂದೇ ಇಲ್ಲ?
ಹಾ.
ಮಾರಿ ಗೀರಿ ಹಂಗೆ ಮಾಡಿದ್ರ ಕ್ಯಾನ್ಸಲ್ ಮಾಡಮ್ಮ ಹೋಗೋದು.
ನಕ್ಕು.
ಹೋಗೋಣ ಬೇಡ, ಓಯ್ ಹೋಗಮಿಲ್ಲ. ಮತ್ತ ಅವ್ರ ಸಂಬಂಧ ನಾ ಬಡ್ದಾಡತ್ರಿ, ಅವ್ರಿಗಿದ್ರ ಅದು ಡ್ರೆಸ್ ಹಾಕೋರವಾಗ ಸ್ವಲ್ಪ ಮೈಕೈಲೆ ಚಂದಾಗಿ ಹೇಳ್ರಿ, ಸ್ವಲ್ಪ ಗುಂಡ್ ಗುಂಡಕ್ಕೆ ಆಗ್ಯಾಳ ಅವು. ಮತ್ತೆ ಬರಂಗಿಲ್ರಿ ಅರ್ಬಿಗೆ ನೋಡ್ರಿ, ಎದೆಯಾಗ ಅದು ಸ್ವಲ್ಪ ಫಿಟ್ ಆದಂಗೆ ಆಕತೈತಿ. ಅದಕ್ಕೆ ಸ್ವಲ್ಪ ಹಾಕೋರವ ಅಂಥವೆಲ್ಲ ಈಗ ಹೋಗತ್ನ್ಯಾಗ ಎಲ್ಲಿಗಾರ ಬರತ್ನ್ಯಾಗ ಅಂತ ಅನ್ನಕತ್ತೀನಿ. ಹಬ್ಬನೇ ಐತಿ ಹೆಂಗನು, ಬೇರೆ ಡ್ರೆಸ್ ಈಗ ತರಕ್ಕೆ ಹೊಂಟಿದೀವಲ್ಲ ಹೆಂಗಿದ್ರು ನೋಡ್ಬೇಕ್ರಿ, ಹೆಂಗೆ ಎಂಥದ್ರ ತೊಗೋಬೇಕು ಏನಂತೇಳಿ ನೋಡ್ತೀನಂತ. ಸೊ ಅಲ್ಲಿ ಹೋದ್ಮ್ಯಾಗ ಗೊತ್ತಾಗ್ತದ. ನಾನು ಈಗ ತಯಾರಾಗಬೇಕು. ಟಿಕ್ಲಿ ತೊಗೊಂಡೀನಿ ಅದು.
ಮಮ್ಮಿ,
ಆ ಹಾಕೋ,
ಮ್ಯಾಚಿಂಗ್.
ನಿಂಗೆ ಯಾವ್ದು ಬೇಕು ಅಷ್ಟದಾವ, ಯಾವ್ದು ಬೇಕು ಅದನ್ನ ಹಾಕೋ ಇಷ್ಟ ಆಗಿದ್ದು. ಇನ್ನೊಂದು ಮಗ ನೋಡ್ರಿ, ಆಲ್ರೆಡಿ ಬೆಳಗ್ಗೆ ಹಾಕೊಂಡಿದ್ದ ಹಾಕೊಂಡು ನಿಂತ್ಬಿಟ್ಟ.
ಅದು
ನಾವು ಹೊಸದು ಬೇರೆ ಹಾಕೋರಪ್ಪ ಅಂದೆ, ಒಲ್ಲೆ ಮಮ್ಮಿ ನಂಗೆ ಹೊಸದ ಬೇಕಂತಂದ.
ನೀವೆಲ್ಲರೂ ಹಬ್ಬ ಎಲ್ಲ ಯಾವ ಥರ ಆಚರಣೆ ಮಾಡಿದ್ರಿ ಫ್ರೆಂಡ್ಸ, ಏನೆಲ್ಲ ಮಾಡಿದ್ರಿ, ಎಲ್ಲಿಗೂ ಎಲ್ಲ ಹೋಗಿ ಬಂದ್ರಿ, ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ನಾವು ಈ ಸದ್ಯಕ್ಕೆ ಹೊರಗಡೆ ಹೊರಟಿದ್ದೀವಿ, ಅವ್ರಿಬ್ರದ್ದು ಆಗೈತಿ ಈಗ.
ಮಮ್ಮಿ ನಂಗೆ ಜಲ್ದಿ
ನಮ್ಕಿನ್ನ ಬಲ ಮಕ್ಕಳದೇ ಈಗ ರೆಡಿ ಮಾಡೋದು ತಯಾರು ಮಾಡೋದಾಗತ್ತೆ ನೋಡ್ರಿ.
ಮಮ್ಮಿ ನೀ ಜಲ್ದಿ ಜಲ್ದಿ ತಯಾರಾಗ್ತದ, ಜಲ್ದಿ ಜಲ್ದಿ ತಯಾರಾಗ್ತದ.
ಏನಪ್ಪು ಜಲ್ದಿ ಜಲ್ದಿ ತಯಾರಾಗಲ್ಲಂತ ಮಗಳು. ನಾನು ಬಂಡೆ ತಿಕ್ಕಾಕತ್ತೀನಿ, ಅರ್ಬಿ ತೆಗಿಯವ ನನಗೆ ಒಂದು ಜೋಡನ್ನ. ಈಗ ಇರುವ ಎರಡು ಜೋಡದವ್ರೀಗ ನಿನ್ನೊಂದು ಹಾಕೊಂಡಿದ್ದೆ ಊಟಕ್ಕೆ ಹೋಗೋತ್ನ್ಯಾಗ, ಅದೊಂದು ಏನೈತಿ ಮೂರು ಜೋಡ ಅದು.
ಮಮ್ಮಿ ಇದು ಹಾಕು,
ಹಾಂ, ಈಗ ಅದನ್ನೇ ತೆಗೆದಿಟ್ಟ, ಈಗ ಅದನ್ನೇ ಹಾಕೋಬೇಕ.
ಇದು ಹಾಕು.
ಇದು ಐತ್ರಿ,
ಬೇಜಾರು ಹಂಗ ದಿಸ್ತಿ.
ಇದೈತ್ರಿ ಇದು ಟಾಪ್ ನಿನ್ನ ಹಾಕೊಂಡಿದ್ದ ಥರನೇ ಕಾಣಿಸ್ತೈತಿ, ಬಟ್ ಇದು ಬೇರೆ ಕ್ವಾಲಿಟಿ, ಅದು ಬೇರೆ ಕ್ವಾಲಿಟಿ. ಒಟ್ಟು ಒಂದು ದಾಳಿ ಹೊಡಿಲಿ, ಒಟ್ಟೊಂದು ಬಂದ್ಬಿಟ್ಟೈತಿ ನೋಡ್ರಿ. ಇದು ಉಂಡಿದ್ದೆಲ್ಲ ತಿಂದಿದ್ದೆಲ್ಲ ಸುಮ್ಮ ಸುಮ್ಮನೆ ದಪ್ಪಾಗಕತ್ತಿ ನೋಡ್ರಿ. ನೀವು ಹೇಳ್ತೀರಿ ಸ್ವಲ್ಪ ದಪ್ಪ ಆಗಿರಿ, ಕಡಿಮೆ ಮಾಡ್ಕೋರಿ, ವೇಟ್ ಲಾಸ್ ಮಾಡ್ರಿ ಅಂತೇಳಿ. ಏನು ಮಾಡ್ಬೇಕ್ರಿ, ನಾನೇನು ಖಾಲಿ ಕುಂಡಿರ್ತೀನಿ ಏನು ಸುಮ್ಮ ಸುಮ್ಮನೆ ಯಾಕವ್ವ ಈ ಮೈ ಬರೋದಂತೂ ನನಗೆ ಕಿರಿಕಿರಿನ ನೋಡ್ರಿ. ಕೆಲವರು ಸುಖಕ್ಕೆ ದಮ್ ಹಾಕ್ತಾರಂತ, ನಾ ಉಲ್ಟ ಕಿರಿಕಿರಿಗೆ ದಮ್ ಹಾಕ್ತೀನಿ ನೋಡ್ರಿ. ಏನು ಮಾಡೋದು, ಹಾಗೆ ಚಲೋ ಹಾಕೋಬೇಡ, ಪಪ್ಪ ಬೈತಾರಲ್ಲಿ ಅಂತ ಹಾಕೋಬಾರ್ದು. ಈಗ ಅದು ಹಾಕೋತಾಳತ್ ನೋಡ್ರಿ ಲಾಂಗ್ ಹಾರ, ಕಾರ್ಯಕ್ರಮದಾಗ ಹಾಕೋಬೇಕಂತವೆಲ್ಲ, ನಿಂಗೆ ಸೂಟುನ ಆಗಲ್ಲ ಅದು. ಸಿಂಪಲಾಗಿ ಏನ್ರ ಒಂದು ಹಾಕೋ, ಇನ್ನೇಗ ತೊಗೊಂಡಿದ್ದಿಲ್ಲ ಹಾಕೋಮವ್ವ, ಕಾರ್ಯಕ್ರಮಕ್ಕೆ ಹೊಂಟಿಲ್ಲ ನಾವೀಗ,
ಅದೇ ಕಾರ್ಯಕ್ರಮಕ್ಕೆ.
ಹಬ್ಬ ಐತಿ, ಅದನ್ನ ಡ್ರೆಸ್ ಹಾಕೋರ ಒಂದು ಸಿಂಪಲ್ ಕೊಳ್ಳಂದ್ ಹಾಕೋ ಅಂತ ಹೇಳಿನಿ. ಕಾರ್ಯಕ್ರಮಕ್ಕೆ ಹೋದಾರಂಗೆ ಅವ್ರ ಸುಖತಾಳ ನೋಡ್ರಿ. ಅವ್ವ ಈಗಿನ ಮಕ್ಕಳು ಮೂರು ಮೂರು ತಾಸು ಕನ್ನಡಿ ಹಿಡ್ಕೊಂಡು ಬಿಡೋದೇ ಇಲ್ಲ ನೋಡ್ರಿ. ಎಷ್ಟೊತ್ತಾತಿಗೆ ಹೇಳಿ ನಾ ಬರೋದ್ರಾಗ ತಯಾರಾಗಿರು ಮಮ್ ಮವ್ವ ಅಂತ ಹೇಳೀನಿ. ಈಗ ನೋಡ್ರಿ, ಈಗ ನಾ ಆಕಿಂದ ಇನ್ನೂ ಅವರಸದ ನಡ್ದದ ಈ ಸದ್ಯಕ್ಕೆ. ಇಪ್ಪತ್ತು ಸರಿ ತಲೆ ಬಾಚಿ ಒಳ್ಳೆ ತಾನೇ ಹಿಕ್ಕೊಂಡಾಳ್ರಿ. ಈಗ ಖಾಲಿ ಟೈಮ್ದಾಗ ಎಂಥ ಬೇಸ್ ಹಿಕ್ಕೊಂತಾಳೆ, ಈಗ ನೋಡ್ರಿ ಎಂಥದ್ದು ಹಿಕ್ಕೊಂಡಾಳ. ಇಪ್ಪತ್ತು ಸರಿ ಒಳ್ಳೆ ಮಳ್ಳೆ ಒಳ್ಳೆ ಮಳ್ಳೆ ಬಾಚ್ಕೊಂಡು ಬೇಸಿನೇ ಆಗಿಲ್ಲ ಅದು. ನಾ ಹಿಕ್ಕೋಕ್ ಹೋದ್ರೆ ಸಿಗಿರಿ ಸಿಗಿರಿ ಮಾಡ್ಕೋತಾಳ, ಇಷ್ಟಪಡಂಗಿಲ್ಲ.
ಮಮ್ಮಿ ಗೆಳೆಯ ಗರೀಬಿ ಹತ್ತು ಬಂದ್ಮೇಲೆನ
ಹ್ಞೂ ವಾಚ್ ಬೀಚ್ ಹಾಕೋ,
ಬ್ರಾಸ್ಲೆಟ್ ಹಾಕೊಂಡು.
ವಾಚ್ ಹಾಕೋ ಮತ್ತು
ಹಾ ಮಮ್ಮಿ
ವಾಚ್ ಇಲ್ಲ ನಿನಗೆ. ಮೊನ್ನೆ ದಿದಿ ಕೂಡ ತಂದಿದ್ದು ವಾಚ್ ಮೂರು ದಿನದಾಗೆಲ್ಲ ಮೊರ ಬಟ್ಟೆ ಮಾಡಿ ಇಟ್ಕೊಂಡಿದ್ದೆಲ್ಲ, ಹೌದಿಲ್ಲ?
ಇದು ಎಲ್ಲ
ನೀ ಏನು ಸು ನೀ ಸುದ್ದಿ ಇಟ್ಕೊಂತಿ, ಇದೇನು ಕೊಡ್ಸಿದ್ರು ಸುದ್ದಿ ಇಟ್ಕೊಳೋ ಮಗ ನೀನು, ಸರಿ ಹುಚ್ಚ.
ಲೈಟಿಂಗ್.
ಓಕೆ ರೀ ಫ್ರೆಂಡ್ಸ, ಮತ್ತು ನಾನು ಹೊರಗಡೆ ಹೋಗೋಕತ್ತಿದ್ದು ನೆಕ್ಸ್ಟ್ ವಿಡಿಯೋದೊಳಗೆ ತೊಗೊತೀನಿ. ಈ ಥರ ಇವರು ರೆಡಿ ಆಗ್ಯಾರ, ನಾನು ಅರ್ಬಿ ಹಾಕೋತೀನಿ.
ಬಾಯ್
ಸಿಂಪಲ್ ಆಗಿರುವಂಥ ಇವತ್ತು ಹಬ್ಬದ ಲಾಗ್ ನೋಡ್ರಿ, ಹೆಂಗೆ ಅನಿಸಿತ್ತು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನೆಕ್ಸ್ಟ್ ಲಾಗ್ದೊಂದಿಗೆ ಸಿಗೋಣ, ಅಲ್ಲಿವರೆಗೂ.
ಬಾಯ್ ಬಾಯ್ ಬಾಯ್.